ಮಾರ್ಚ್ ಹದಿನೆಂಟರಂದು ಮಲ್ಪೆ ಬಂದರು ಪ್ರದೇಶದ ಒಳಗಡೆ ಒಬ್ಬ ಪರಿಶಿಷ್ಟ ಜಾತಿ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಎಣ್ಣೆಗೆ ಹೊಡೆದಿರುವಂತಹ ಪ್ರಕರಣ ನಾಚಿಕೆಯಿಂದ ತಗ್ಗಿಸುವಂತೆ ಮಾಡಿದೆ ಇದು ಅತ್ಯಂತ ದುರದೃಷ್ಟಕರ ಇದು ಈ ಪ್ರದೇಶದಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ ಇದು ಕೆಲವರ ಒಂದು ಕಾನೂನು ಬಾಹಿರವಾದಂಥ ಆಡಳಿತಕ್ಕೆ ಒಳಪಟ್ಟಿದೆ ಎಂಬುದನ್ನು ತೋರಿಸ್ತದೆ ನಾವೆಂಥ ಜನರನ್ನು ಆಯ್ಕೆ ಮಾಡಿದ್ದೇವೆ ಎಂಥ ಜನರು ಇದ್ದಾರೆ ನಾವು ಇಷ್ಟು ಎಜುಕೇಟೆಡ್ ಆದರೆ ಒಂದು ಸಮಾಜ ಯಾವುದೋ ಊರಿನಿಂದ ಬಂದ ಒಂದು ಮಹಿಳೆ ಇಲ್ಲಿ ದುಡಿದು ತಿನ್ನುವ ಮಹಿಳೆಗೆ ಇಂಥ ಪರಿಸ್ಥಿತಿ ಬಂದಿದೆ ಹೇಳಿದರೆ ನಮಗೆಲ್ಲ ಅಂಚಿಕೆ ಆಗಬೇಕು ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಹೇಳಿದ್ದು ಅಧಿಕಾರ ಇಲ್ಲ ಸ್ವತಃ ಕೂಡ ಅಧಿಕಾರ ಇಲ್ಲ ಈಗಾಗಲೇ ಮಲ್ಪೆ ಪ್ರಕರಣದ ಬಗ್ಗೆ ಆ ಪೊಲೀಸರು ಒಳ್ಳೆಯ ಕಾನೂನಿನ ಮೇಲೆ ಕ್ರಮ ಕೈಗೊಂಡಿದ್ದಾರೆ ಆ ಪ್ರಶ್ನೆ ಅಂದರೆ ಈಗ ಅವರು ಕೆಲವರು ಕೇಳ್ತಾ ಇದ್ದಾರೆ ಅವರು ಪರಿಶಿಷ್ಟ ಜಾತಿ ಅಂತ ಅವರಿಗೆ ಗೊತ್ತಿರಲಿಲ್ಲ ಅಂತ ಯಾಕಂದರೆ ಆ ಮಹಿಳೆ ಹೇಳುವಾಗಲೇ ಸುಮಾರು ನಾಲ್ಕೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಸಹಜವಾಗಿ ಎಲ್ಲರಿಗೆ ಗೊತ್ತಿರ್ತದೆ ಈಗ ಇವತ್ತು ಬಂದ ಅವರಿಗೆ ಈ ದೇಶದಲ್ಲಿ ಪ್ರ ಪ್ರಥಮವಾಗಿ ಕೇಳೋದು ಅವರ ಜಾತಿ ಯಾವುದು ಅಂತ ಹಾಗಾಗಿ ಇದು ಖಂಡಿತ ಸುಳ್ಳು ಯಾಕಂದರೆ ಅವರಿಗೆ ಗೊತ್ತಿರ್ತದೆ ಮತ್ತು ಪೊಲೀಸರು ಸಹ ಈಗ ದೂರು ಕೊಡುವಾಗ ನನ್ನ ಹೆಸರಿನ ಜೊತೆಗೆ ನನ್ನ ಜಾತಿಯನ್ನು ಮೆನ್ಷನ್ ಮಾಡಬೇಕಾಗತ್ತೆ ಹಾಗಾಗಿ ಇದು ಶುದ್ಧ ಸುಳ್ಳು ಮತ್ತು ಪೊಲೀಸರು ಸಹ ಒಂದು ಪ್ರಕರಣ ದಾಖಲಿಸುವಾಗ ಎಲ್ಲ ಇರ್ತದೆ ಕಾಲಮಲ್ಲಿ ಹಾಗಾಗಿ ಇದು ಅಟ್ರಾಸಿಟಿ ಕೇಸಲ್ಲಿ ಬರ್ತದೆ ಮತ್ತೆ ಪ್ರಕರಣ ದಾಖಲ ದಾಖಲಿಸಿದರೆ ಇದು ಸರಿ ಇದೆ ಜಾತಿ ಹೆಸರೇಳಿ ಅವಮಾನ ಮಾಡಿದ್ರು ಆಗ ಮಾತ್ರ ಅಟ್ರಾಸಿಟೀಸ್ ಆ್ಯಕ್ಟ್ ಅಪ್ಲೈ ಆಗ್ತದೆ ಎಂಬ ಒಂದು ಭಾವನೆ ಸಾರ್ವತ್ರಿಕವಾಗಿ ಇದೆ ಅದು ಅಲ್ಲ ಎಲ್ಲಿ ಸಹ ಹೇಳುವುದಿಲ್ಲ ಪರಿಶಿಷ್ಟ ಜಾತಿಗಳಿಗೆ ಸೇರಿದ ಜನರ ನೀವು ಜಮೀನನ್ನು ಅದರಲ್ಲಿ ಒಬ್ಬ ಅಕ್ರಮವಾಗಿ ಕೂತ್ಕೊಂಡ್ರು ಅಟ್ರಾಸಿಟಿಸ್ ಕಾಯ್ದೆ ಅಪ್ಲೈ ಆಗಿದೆ ಅವರಿಗಾಗಿ ಮೀಸಲಿದ್ದ ಜಮೀನಲ್ಲಿ ಅವರಿಗೆ ಮೀಸಲಿಟ್ಟಿದೆ ಸರ್ಕಾರ ಮೀಸಲಿಟ್ಟಿದೆ ಆ ಜಮೀನಲ್ಲಿ ಒಬ್ಬ ಬಗ್ಗೆ ಕೂತ್ಕೊಂಡ್ರು ಅಟ್ರಾಸಿಟಿಸ್ ಕಾಯ್ದೆ ಬಗ್ಗೆ ಅಪ್ಲೈ ಮಾಡುವುದು ದೌರ್ಜನ್ಯ ಮಾಡುವುದು ಜಾತಿ ಹೆಸರಿನಲ್ಲಿ ಕರೆಯದೇನೆ ಮಾಡಿದರೂ ಕೂಡ ದೌರ್ಜನ್ಯ ಕಾಯ್ದೆ ಅಪ್ಲೈ ಆಗ್ತದೆ ಆದ್ದರಿಂದ ಪೊಲೀಸರು ಕಾನೂನಿನ ಚೌಕಟ್ಟಿನಲ್ಲೇ ಕ್ರಮ ವಹಿಸಿದ್ದಾರೆ ಮತ್ತು ಅದನ್ನು ನಾಗರಿಕ ಸಮಾಜ ಬೆಂಬಲಿಸಬೇಕಲ್ಲಿ ತಮ್ಮ ಮೂಲಕ ಮನೆ ಇಲ್ಲ ನ್ಯಾಯಾಲಯಕ್ಕೆ ಹೋಗುವ ಪ್ರಶ್ನೆ ಮಾತ್ರ ಅಲ್ಲ ಎರಡು ವಿಷಯ ಇದನ್ನು ನಾವು ಗಮನಿಸಬೇಕು ಒಂದು ಸಂತ್ರಸ್ತ ಮಹಿಳೆ ದೌರ್ಜನ್ಯಕ್ಕೊಳಗಾದ ಮಹಿಳೆ ತಾನು ಕೇಸು ವಾಪಸ್ ತಕ್ಕೊಳ್ತೇನೆ ಅರ್ಥ ಏನು ಅವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲದಂತ ಕೇಸು ಮುಂದೆ ಕೊಂಡೋಗಲು ಹೋಗಲು ಸಾಧ್ಯ ಇಲ್ಲದಂತ ಒಂದು ಪರಿಸ್ಥಿತಿ ಇದೆ ಇದು ನಾಗರಿಕ ಸಮಾಜಕ್ಕೆ ನಾಚಿಕೆ ಆಗ್ಬೇಕು ಆ ಹೆಣ್ಮಗಳಿಗೆ ಆ ಸಂತ್ರಸ್ತ ನಾವು ನಾವೆಂಥ ಜನರನ್ನು ಆಯ್ಕೆ ಮಾಡಿದ್ದೇವೆ ಎಂಥ ಜನರು ಇದ್ದಾರೆ ನಾವು ಇಷ್ಟು ಎಜುಕೇಟೆಡ್ ಆದಂಥ ಒಂದು ಸಮಾಜ ಇದ್ದು ಯಾವುದೋ ಊರಿನಿಂದ ಬಂದ ಒಂದು ಮಹಿಳೆ ಇಲ್ಲಿ ದುಡಿದು ತಿನ್ನುವ ಮಹಿಳೆಗೆ ಇಂಥ ಪರಿಸ್ಥಿತಿ ಬಂದಿದೆ ಹೇಳಿದರೆ ನಮಗೆಲ್ಲ ಅಚ್ಚಿಗೆ ಆಗಬೇಕು ಆದ್ದರಿಂದ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ರು ಜಿಲ್ಲಾಧಿಕಾರಿಗೂ ಅಧಿಕಾರ ಇಲ್ಲ ಸ್ವತಃ ಸಿದ್ದರಾಮಯ್ಯ ಇದೇ ಮಾರ್ಚ್ ಹದಿನೆಂಟರಂದು ಮಲ್ಪೆ ಬಂದರು ಪ್ರದೇಶದ ಒಳಗಡೆ ಒಬ್ಬ ಪರಿಶಿಷ್ಟ ಜಾತಿ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಎಣ್ಣೆಗೆ ಹೊಡೆದಿರುವಂತಹ ಪ್ರಕರಣ ಇಡೀ ನಾಚಿಗೆ ಇಡೀ ನಾಗರಿಕ ಸಮಾಜ ನಾಚಿಕೆಯಿಂದ ತಲೆದಗ್ಗಿಸುವಂತೆ ಮಾಡಿದೆ ಇದನ್ನು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಅತ್ಯಂತ ಕಠಿಣ ಶಬ್ದಗಳಲ್ಲಿ ಖಂಡಿಸುತ್ತದೆ ಮತ್ತು ಕರ್ನಾಟಕದ ಇಡೀ ದಲಿತ ಚಳುವಳಿ ಮತ್ತು ಸ್ವಸ್ಥ ಮನಸ್ಸಿನ ಎಲ್ಲರೂ ಇದನ್ನು ಖಂಡಿಸ್ತಾರೆ ಈ ಪ್ರಕರಣದಲ್ಲಿ ಉಡುಪಿ ಜಿಲ್ಲಾ ಎಸ್ ಪಿ ಮತ್ತು ಹಿರಿಯ ಅಧಿಕಾರಿಗಳು ಏನು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ ಅದು ಅತ್ಯಂತ ಸಕಾಲಿಕ ಮತ್ತು ನ್ಯಾಯಸಮ್ಮತ ಮತ್ತು ಕಾನೂನು ಸಮ್ಮತವಾಗಿದೆ ಪೊಲೀಸರ ಕ್ರಮವನ್ನು ಪ್ರತಿಭಟಿಸುವ ಹೆಸರಿನಲ್ಲಿ ಈ ಅಮಾನವೀಯ ಘಟನೆಯನ್ನು ಕೆಲವು ನಾಯಕರೆಂದುಕೊಂಡ ಜನ ಅದನ್ನು ಸಮರ್ಥಿಸಿರುವುದು ಇದು ಇನ್ನಷ್ಟು ಖಂಡನೀಯ ಮತ್ತು ಈ ದೇಶದ ಕಾನೂನನ್ನು ಸಂವಿಧಾನವನ್ನು ಗೌರವಿಸುವ ಪ್ರತಿಯೊಬ್ಬ ಕೂಡ ಇದನ್ನು ಖಂಡಿಸಬೇಕೇಳಿ ನಾವು ತಮ್ಮ ಮೂಲಕ ಇಡೀ ಸಮಾಜವನ್ನು ವಿನಂತಿ ಮಾಡ್ತೇವೆ ಈಗ ಆ ಮಹಿಳೆ ನಿನ್ನೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಕೇಸು ವಾಪಸ್ ತೆಗೆದುಕೊಳ್ಳಿಕ್ಕೆ ಮನವಿ ಮಾಡಿದ್ದಾರೆ ಎಂಬುದನ್ನು ಕೂಡ ಇವತ್ತಿನ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ ಇದು ಅತ್ಯಂತ ದುರದೃಷ್ಟಕರ ಇದು ಈ ಪ್ರದೇಶದಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ ಇದು ಕೆಲವರ ಒಂದು ಕಾನೂನು ಬಾಹಿರವಾದಂಥ ಆಡಳಿತಕ್ಕೆ ಒಳಪಟ್ಟಿದೆ ಎಂಬುದನ್ನು ತೋರಿಸ್ತದೆ ಸನ್ಮಾನ್ಯ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರ ಹದಿನೈದರ ಡಿಸೆಂಬರ್ ಮೂವತ್ತೊಂದರಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ದೌರ್ಜನ್ಯ ತಡೆ ಕಾಯ್ದೆಗೆ ತಿದ್ದುಪಡಿಗಳು ಬಂದಿವೆ ಆ ತಿದ್ದುಪಡಿಗಳಲ್ಲಿ ಈ ಸಂತ್ರಸ್ತರನ್ನು ರಕ್ಷಿಸಲಿಕ್ಕೆ ಸಪರೇಟ್ ಆದಂಥ ಒಂದು ಚಾಪ್ಟರ್ ಬಂದಿದೆ ಚಾಪ್ಟರ್ ಫೋರ್ ಎ ಬಂದಿದೆ ಅದರ ಪ್ರಕಾರ ಸಕಾಲಿಕವಾಗಿ ಆ ಸಂತ್ರಸ್ತೆ ಮತ್ತು ಅವರ ಕುಟುಂಬಕ್ಕೆ ಒಂದು ರಕ್ಷಣೆ ಕೊಡಬೇಕಾಗಿತ್ತು ಅವರು ಒಪ್ಪುವಂಥ ಸಂಘಟನೆಗಳ ಜೊತೆ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕಾಗಿತ್ತು ಅವರಿಗೆ ಪರಿಹಾರ ಮತ್ತು ರಕ್ಷಣೆ ಮತ್ತು ಅಗತ್ಯ ಬಿದ್ದರೆ ಪುನರ್ವಸತಿ ಸೌಕರ್ಯವನ್ನು ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಆದರೆ ಇಷ್ಟು ದಿವಸ ಅದು ಆಗದಿರುವ ಕಾರಣಕ್ಕಾಗಿ ಆ ಮಹಿಳೆ ಮತ್ತು ಅವರ ಕುಟುಂಬ ಹೆದರಿಕೊಂಡು ಈ ಮನವಿ ಮಾಡಿದೆ ಈ ಮನವಿಗೆ ಕಾನೂನಿನಲ್ಲಿ ಯಾವ ಕಿಮ್ಮತ್ತು ಇಲ್ಲ ಅದು ಕಾನೂನಿನಿಗೆ ವ್ಯತಿರಿಕ್ತವಾಗಿದೆ ಕಾನಿನಲ್ಲಿ ಅದಕ್ಕೆ ಅವಕಾಶವೂ ಇಲ್ಲ ನ್ಯಾಯಾಲಯದಲ್ಲಿರುವ ಗೌರವಾನ್ವಿತ ನ್ಯಾಯಾಧೀಶರುಗಳು ಕೂಡ ಇಂಥ ಒಂದು ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ತಪ್ಪಿತಸ್ಥರಿಗೆ ಮತ್ತು ಆ ಅಕ್ರಮವನ್ನು ಆ ಒಂದು ಮಾನವ ವಿರೋಧಿ ಕೃತ್ಯವನ್ನು ಎಸಗಿದನ್ನು ಸಮರ್ಥಿಸುವವರನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಹೇಳಿ ನಾವು ಭಾವಿಸ್ತೇವೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ